ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಐವತ್ನಾಲ್ಕು. ವಸಿಷ್ಠನ ಕೈಗಟ್ಟಿಯಾಗಿ ಹಿಡಿದು ಕುಳಿತಿದ್ದಳು ಮೈಥಿಲಿ. ಅವಳಿಗೀಗ ಇರುವ ಭರವಸೆಯೇ ಅವನೊಬ್ಬನೇ. ಅವನಿಗೂ ಆತಂಕ ಇದ್ದದ್ದು ಆಯುಷ್ ಮೇಲೆ ನಂಬಿಕೆ ಇಟ್ಟು ಕುಳಿತಿದ್ದ. ರೀ, ಇಷ್ಟೊತ್ತಾಯಿತು, ಯಾಕೋ ಭಯ ಆಗ್ತಿದೆ ರೀ ಎಂದು ಇನ್ನಷ್ಟು ಬಿಗಿಯಾಗಿ ಅವನ ಬಳಸಿದಳು. Don't worry ಹೆಂಡ್ತಿ, ನಿನ್ನಣ್ಣ ಇದಾನಲ್ಲ ಎಂದು ಅವಳಿಗೆ ಧೈರ್ಯ ತುಂಬಿದ. ಅಷ್ಟರಲ್ಲಿ ಕೆಂಪು ದೀಪ ನಂದಿ ಹಸಿರು ದೀಪ ಉರಿಯಿತು. ಅಣ್ಣ, ಅಪ್ಪ ಎಂದು ಹೊರಬಂದ ಆಯುಷ್ ಮುಂದೆ ನಿಂತು ಕೇಳಿದಳು. ಆಪರೇಷನ್ ಸಕ್ಸಸ್ ಮೈಥಿಲಿ, ಅಪ್ಪ ಹುಷಾರಾಗ್ತಾರೆ ಎಂದಾಗ ಅವನ ಕಾಲಿಗೆರಗಲು ಹೋದಾಗ ಹಿಂದೆ ಸರಿದವ, this is not fair Maithili, ನಾನು ನಿನ್ನ ನನ್ನ ಸ್ವಂತ ತಂಗಿ ಅಂದ್ಕೊಂಡಿದ್ದೀನಿ, ಪ್ಲೀಸ್ ಈ ಥರ ಮಾಡಿ ಹೊರಗಿನವ್ರ ಥರ ಮಾಡಬೇಡ ಎಂದು ಮುಖ ಊದಿಸಲು, ಅಣ್ಣ thank you, ಅಪ್ಪನನ್ನು ನೋಡ್ಬೋದಾ ಎಂದಳು ಹೊರಗಿನಿಂದಲೇ ಇಣುಕುತ್ತಾ. ಇನ್ನೂ ಸ್ವಲ್ಪ ಬಾಕಿ ಇದೆ, ಪೂರ್ತಿ ಆದಮೇಲೆ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಆಗ ನೋಡು. ಆ್ಯಂಡ್ ಇನ್ನೊಂದು ಗುಡ್ ನ್ಯೂಸ್ ಎಂದು ಕಣ್ಣು ಮಿಟುಕಿಸಿದ. ಏನಣ್ಣ ಎಂದು ಕುತೂಹಲದಿಂದ ಕೇಳಿದಳು. ನಾನು ಅವರನ್ನು ಟೆಸ್ಟ್ ಮಾಡಿದಾಗ ಏನಂದಿದ್ದೆ ನೆನಪಿದೆಯಾ? ಆರು ತಿಂಗಳಲ್ಲಿ ಎರಡು, ಇನ್ನೂ ಆರು ತಿಂಗಳಲ್ಲಿ ಎರಡು ಆಪರೇಷನ್ ಮಾಡಬೇಕಂತ. ಬಟ್ ಎಂದು ಅವನ ನೋಡಲು ಗಂಡನ ಕೈ ಬಿಗಿಯಾಗಿ ಹಿಡಿದು ನಿಂತಿದ್ದಾಳೆ. ಬಟ್ ಅಪ್ಪನ will power ತುಂಬ ಚೆನ್ನಾಗಿದೆ, ಅವರ ಬಾಡಿ ಫುಲ್ ಸ್ಟ್ರಾಂಗ್ ಇದೆ. ಅದಲ್ಲದೆ ನಾನು ಹೇಳಿದ ಈ ಅವಧಿಯಲ್ಲಿ ಅವರ ದೇಹಕ್ಕೆ ಚೆನ್ನಾಗಿರೋ ಪೌಷ್ಟಿಕ ಆಹಾರ ಜೊತೆಗೆ ತುಂಬ ವಿಟಮಿನ್ ಸಿಕ್ಕಿದೆ. ಇವಾಗ ನಾನು ಆಪರೇಷನ್ ಮಾಡುವಾಗ ನೋಡಿದ ಪ್ರಕಾರ ಇನ್ನೂ ಮೂರು ತಿಂಗಳಲ್ಲಿ ಇನ್ನೆರಡು ಆಪರೇಷನ್ ಮಾಡ್ಬೋದು. ಆಮೇಲೆ ಎರಡು ಮೂರು ತಿಂಗಳಲ್ಲಿ ರೆಸ್ಟ್ ಮಾಡಿದರೆ ಅವರು ಮತ್ತೆ ಮೊದಲಿನ ಥರ ಆಗ್ತಾರೆ ಎಂದಾಗ ಖುಷಿಗೆ ಬಾಯಿಯಿಂದ ಹೊರಡದಾಗಿತ್ತು ಅವಳಿಗೆ. ಯಾಕೆಂದರೆ ಅವರ ಊಟ, ಹಣ್ಣು, ಮಾತ್ರೆ ಎಲ್ಲವೂ ನೋಡಿಕೊಂಡವನು ಅವಳ ಪತಿದೇವಲ್ಲವೇ. ಲವ್ you Vasishtha ಎಂದು ಒಂದೇ ಪದದಲ್ಲಿ ತನ್ನ ಖುಷಿಯ ಅವನಿಗೆ ಅರ್ಪಿಸಿ ಅವನ ಎದೆಗೂಡ ಸೇರಿದಳು. ಅದನ್ನು ನೋಡಿ ಆಯುಷ್ ಮೆತ್ತಗೆ ಒಳ ನಡೆದ. ಲವ್ you to ಹೆಂಡ್ತಿ, ಎನ್ ಈಗ ಸ್ಮೈಲ್ ಮಾಡು ನೋಡೋಣ, ಬೆಳಗ್ಗೆಯಿಂದ ನಿನ್ನ ಮುಖ ನೋಡಿ ನನಗೂ ಬೇಜಾರಾಗಿದೆ ಎಂದ ತಮಾಷೆಯಾಗಿ. ಹೋಗಿ ನೀವು ಎಂದು ಕಿರುನಗುತ್ತಲೇ ಅವನ ತಬ್ಬಿ, ನೀವು ಪ್ರಪಂಚದ ಬೆಸ್ಟ್ ಗಂಡ ಎಂದಳು. ಆದರೆ ನೀನು ಮಾತ್ರ ಅಲ್ಲ ಎಂದು ಮೂತಿ ಉಬ್ಬಿಸಿ. ಯಾಕೆಂದು ಅವನ ಮುಖ ನೋಡಲು, ಮತ್ತೆ ಎಷ್ಟು ಸಿಂಪಲ್ ಆಗಿ ಲವ್ you ಅಂದೆ, ಏನಾದರೂ ಸ್ವೀಟ್ ಕೊಡಬೇಕಲ್ವಾ ಎಂದಾಗ ನಾಚಿ, ಮನೆಯಲ್ಲಿ ಕೊಡ್ತೀನಿ, ಇದು ಆಸ್ಪತ್ರೆ ಎಂದಳು. ಅಷ್ಟರಲ್ಲಿ ನರ್ಸ್ ಬಂದು ಜಯರಾಜ್ ಅವರ ನೋಡಲು ಹೇಳಿದರು. ಗಂಡ ಹೆಂಡತಿ ಇಬ್ಬರೂ ಧಾವಂತದಿ ಒಳ ನಡೆದರು. ಅಪ್ಪಾ ಎಂದು ಕರೆದ ಒಂದೇ ಸ್ವರಕ್ಕೆ ಅವರ ದೇಹದಲ್ಲಿ ಚೈತನ್ಯ ತುಂಬಿತ್ತು. ನೀನು ಗೆದ್ದುಬಿಟ್ಟೆ ಮಗಳೇ ಎಂದು ಖುಷಿಯಿಂದ ನುಡಿದವರ ತಬ್ಬಿ, ಇಲ್ಲಪ್ಪ, ನನ್ನ ಗಂಡ ನನ್ನ ಗೆಲ್ಲಿಸಿದರು ಎಂದು ಹೇಳಲು ಅಳಿಯನ ನೋಡಿ ನಕ್ಕರು. ಮಾವ, ಇನ್ನೂ ಎರಡು ತಿಂಗಳಲ್ಲಿ ಮತ್ತೆರಡು ಆಪರೇಷನ್ ಮಾಡಬಹುದಂತೆ, ಆದಷ್ಟು ಬೇಗ ನಿಮ್ಮ ಮಗಳ ಆಸೆ ನೆರವೇರುತ್ತೆ ಎಂದ.
ಅವರಿಂದ ಉತ್ತರ ಇಲ್ಲ, ನಗುವಷ್ಟೆ. ಅದರಲ್ಲಿ ಅವನ ಬಗೆಗಿನ ಗೌರವವಿತ್ತು, ಅಭಿಮಾನವಿತ್ತು, ಕೃತಜ್ಞತೆ ಇತ್ತು. ಅಪ್ಪ, ಮತ್ತೆ ನೀವು ನಮ್ಮ ಜೊತೆಗೆ ನಮ್ಮ ಮನೆಗೆ ಬನ್ನಿ ಎಂದಳು ಅಂಜುತ್ತಾ. ನೋ ನೋ, ಅವರು ಇಲ್ಲೇ ಇರಬೇಕು ಮೈಥಿಲಿ, ಅವರಿಗೆ ಒಂದಷ್ಟು ಡೈಲಿ ಚೆಕಪ್ ಆಗ್ತಿರಬೇಕು, ಸೊ ಅವರು ಇಲ್ಲೇ ಇರಲಿ, ನಾನು ನೀನು ಡೈಲಿ ಬಂದು ನೋಡ್ಕೊಂಡು ಹೋಗೋಣ ಆಯಿತಾ ಎನ್ನುತ್ತಾ ಒಳ ಬಂದ ಆಯುಷ್. ಓಕೆ ಅಣ್ಣ ಎಂದಳು ಮುದ್ದಾಗಿ. ಹೆಂಡ್ತಿ, ನೀನು ಹೋಟೆಲ್ ಕಡೆಗೆ ಬರ್ತೀಯಾ ಅಥವಾ ಇಲ್ಲೇ ಇರ್ತೀಯಾ ಎಂದವನಿಗೆ ಕೆಲಸದ ಹೊರೆಯೂ ಇತ್ತು. ಬರ್ತೀನ್ರಿ ಎಂದಾಗ ಮತ್ತೊಮ್ಮೆ ಜಯರಾಜ್ ಅವರಿಗೆ ತಿಳಿಸಿ ಹೊರಟಳು. ಸಂಜೆಯವರೆಗೂ ಇಬ್ಬರು ಹೋಟೆಲ್ ರೆಸಾರ್ಟ್ ನೋಡಿಕೊಂಡು ಅಲ್ಲೇನೂ ಸಮಸ್ಯೆ ಇಲ್ಲ ಎಂಬುದು ತಿಳಿದು ವಾಪಸ್ಸಾದರು. ವಸಿಷ್ಠ ಅಲ್ಲೇ ಊಟ ಮಾಡಿದ. ಆದರೆ ಮೈಥಿಲಿ ಊಟ ಮಾಡದೇ ಇದ್ದಳು. ಮೈಥಿಲಿ, ನನಗೆ ಸ್ಟ್ರಾಂಗ್ ಕಾಫಿ ಎಂದು ಹಾಲ್ನಲ್ಲಿ ಕುಳಿತಿದ್ದವರ ನೋಡದೆ ವಸಿಷ್ಠ ನಡೆದ. ಅವನ ಜೊತೆಗೆ ಮನೆಯ ಎಲ್ಲರಿಗೂ ಕಾಫಿ ಟೀ ಮಾಡಿ ಕೊಟ್ಟಳು. ಆಪರೇಷನ್ ಸಕ್ಸಸ್ ಆಯಿತು ಅಂತ ಆಯುಷ್ ಹೇಳಿದ ಕಣಮ್ಮ, ಒಳ್ಳೆಯದಾಗಲಿ ಎಂದರು ಪರಿ ಸೊಸೆಯ ನೋಡಿ. ಎಲ್ಲ ನಿಮ್ಮ ಆಶೀರ್ವಾದ ಅತ್ತೆ ಎಂದು ಗಂಡನಿಗಾಗಿ ಕಪ್ ತೆಗೆದುಕೊಂಡು ನಡೆದಳು. ಹೆಂಡ್ತಿ, ಯಾಕೋ ತಲೆನೋವು ಎಂದವ ಅವಳ ಕಾಡದೆ ಕಪ್ ತೆಗೆದುಕೊಂಡು ಕುಡಿದ. ಸ್ವಲ್ಪ ಹೊತ್ತು ಮಲಗಿ ಎಂದು ಅವನ ಪಕ್ಕವೇ ಕುಳಿತು ತಲೆಯ ಮೆಲ್ಲಗೆ ಒತ್ತಿದಳು. ರಾತ್ರಿ ಊಟದ ಸಮಯಕ್ಕೆ ಎಚ್ಚರವಾಯಿತವನಿಗೆ. ತಲೆನೋವು ಸ್ವಲ್ಪ ಕಡಿಮೆಯೂ ಆಗಿತ್ತು. ಏನಾದರೂ ಸಿಹಿ ಮಾಡಿದೀಯಾ ಮೈಥಿಲಿ ಎಂದರು ವಸು ಊಟಕ್ಕೆ ಕುಳಿತಾಗ. ಹಾಂ ಅಜ್ಜಿ, ಪಾಯಸ ಮಾಡಿದ್ದೀನಿ ಎಂದು ಎಲ್ಲರಿಗೂ ಬೌಲ್ನಲ್ಲಿ ಪಾಯಸ ಹಾಕಿಕೊಟ್ಟಳು. ನಿನ್ನ ಕೈ ಅಡುಗೆ ತಿಂದು ಈ ಮೂರು ತಿಂಗಳಲ್ಲಿ ಹತ್ತು ಕೆ ಜಿ ಜಾಸ್ತಿ ಆಗಿದ್ದೀನಿ ನಾನು ಎಂದು ಮಡದಿಯ ಕಾಲೆಳೆದ ವಸಿಷ್ಠ. ಹೌದೌದು, ಮತ್ತೆ ಚೋಟು ಆಗಬೇಕಲ್ವಾ ಎಂದು ನಕ್ಕಾಗ ಎಲ್ಲರೂ ಮನಸಾರೆ ನಕ್ಕರು. ಹೆಂಡ್ತಿ, ಆ ಥರ ಕರಿಬೇಡ ಅಂದಿಲ್ವಾ ಎಂದು ಗದರಿದ. ಆದರೆ ಅವನ ಗದರುವಿಕೆ ಅಭ್ಯಾಸ ಆಗಿದೆ ಅವಳಿಗೆ. ವಸಿಷ್ಠನ ಮನೆಯವರ ಊಟ ಆದ ಮೇಲೆ ಪರಿ ಅವರು ಆಯುಷ್ ಕುಟುಂಬ ಊಟಕ್ಕೆ ಕುಳಿತರು. ಅವರು ಊಟ ಮುಗಿಸಿದಾಗ ಒಬ್ಬಳೇ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡುತ್ತಿದ್ದಳು ಮೈಥಿಲಿ. ನೀರು ತೆಗೆದುಕೊಂಡು ಹೋಗಲೆಂದು ಬಂದ ಆಯುಷ್ ಅವಳ ನೋಡಿ ಅವಳ ಬಳಿ ಹೆಜ್ಜೆ ಹಾಕಿದ. Thank you Maithili ಎಂದ ಆಯುಷ್. ಯಾಕೆ ಅಣ್ಣ ಎಂದಳು ಅರ್ಥವಾಗದೆ. ನೀನು ಹೇಳಿಕೊಟ್ಟ ಹಾಗೆ ವಸಿಷ್ಠ ಅವರ ಮುಂದೆ ಹೇಳಿದ್ದಕ್ಕೆ ಅತ್ತೆನ ಮನೆಯೊಳಗೆ ಕರೆದುಕೊಂಡ್ರು. ನಮ್ಮ ಪ್ಲ್ಯಾನ್ ವರ್ಕ್ ಆಯಿತು, ನಿನ್ನಿಂದಾನೇ ಅಲ್ವಾ ಆಗಿದ್ದು ಎಂದಾಗಲೇ ಅರಿವಾಗಿದ್ದು ಮೈಥಿಲಿಗೆ ತಾನು ಈ ವಿಚಾರ ವಸಿಷ್ಠನ ಬಳಿ ಹೇಳಿಲ್ಲವೆಂದು. ಅಣ್ಣ ಇರಿ ಬಂದೆ ಎಂದು ಹಿಂತಿರುಗಲು ಕೈ ಕಟ್ಟಿ ನಿಂತಿದ್ದ ವಸಿಷ್ಠ. ಅವನ ಮುಖದಲ್ಲಿ ಕೋಪದ ಜೊತೆಗೆ ಬೇಜಾರು ತುಂಬಿತ್ತು. ರೀ ಎಂದಳು ಮೆಲ್ಲಗೆ. ಅವನ ನೋವು ಅರಿವಾಗಿತ್ತು ಅವಳಿಗೆ. ಶಭಾಷ್ ಹೆಂಡ್ತಿ, what A great acting ಎಂದವ ಮತ್ತಲ್ಲಿ ನಿಲ್ಲದೆ ರೂಮ್ ಸೇರಿದ. ಅಯ್ಯೋ, ಇದೇನಾಯಿತು ಮೈಥಿಲಿ, I am sorry ಕಣಮ್ಮ ಎಂದ ಆಯುಷ್. ಪಾಪ ಮಾತನಾಡುವ ಭರದಲ್ಲಿ ತಾನೇ ಸತ್ಯ ಬಾಯ್ಬಿಟ್ಟನಲ್ಲ. ಪರವಾಗಿಲ್ಲ ಅಣ್ಣ, ನಾನು ಅವರನ್ನು ನೋಡ್ತೀನಿ ಎಂದು ಮಾಡುವ ಕೆಲಸ ಅಲ್ಲೇ ಬಿಟ್ಟು ಓಡಿದಳು ಗಂಡನ ಕಡೆಗೆ. ಆದರೆ ಮನದಲ್ಲಿ ಆತಂಕ ಇದ್ದೇ ಇದೆ. ಆಗಿದ್ದ ಬೇಸರದ ನೋವಿಗೆ ಸಿಗರೆಟ್ ಸೇದುತ್ತಾ ನಿಂತಿದ್ದ ವಸಿಷ್ಠ. ತನ್ನಿಂದ ಅವನು ಸಿಗರೆಟ್ ಸೇದುತ್ತಿರುವುದು ನೋಡಿ ನೊಂದುಕೊಂಡವಳು ಮೆಲ್ಲಗೆ ಅವನ ಪಕ್ಕ ಹೋಗಿ ನಿಂತಳು. ಬನ್ನಿ ಈಗ ಯಾರ ಪರವಾಗಿ ಮಾತನಾಡೋಕೆ ಬಂದಿದ್ದೀರಾ? ಯಾರ ಬಗ್ಗೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀರಾ ಎಂದ ಅವಳತ್ತ ನೋಡದೆ. ರೀ ಸಾರಿ ಅದು ಎಂದು ಹೇಳುವವಳ ಮಾತು ಪೂರ್ತಿಯಾಗುವ ಮುನ್ನವೇ ತನ್ನ ಕೈಲಿದ್ದ ಸಿಗರೇಟ್ ಕೆಳಗೆ ಬಿಸ ಬೀಳಿಸಿ ಬೇಕಾಗಿಲ್ಲ ಎಂದರಚಿದ. ಅವನ ಕೂಗು ಮನೆ ಪೂರ್ತಿ ಆವರಿಸಿತು. ಆದರೆ ಏನಾಗಿದೆ ಎಂದು ವಿಚಾರಿಸಲು ಯಾರೂ ಬರಲಿಲ್ಲ. ವಸು ಪರಿಗೆ ಆಯುಷ್ಗೆ ವಿಷಯ ತಿಳಿದಿದ್ದ ಕಾರಣ ಅವರು ಅವರಿಬ್ಬರೇ ಮಾತನಾಡಿಕೊಂಡು ಬಗೆಹರಿಸಿಕೊಳ್ಳಲಿ ಎಂದು ಸುಮ್ಮನಿದ್ದರು. ಬೇಕಾಗಿಲ್ಲ, ನನಗೆ ನೀನು ಕೊಡೋ ಯಾವ ಸಮಜಾಯಿಷಿ ಕೂಡ ಬೇಕಾಗಿಲ್ಲ. ನಂಗೊತ್ತು ನಾನೊಬ್ಬ ಫೂಲ್ ಅಂತ. ಅದಕ್ಕೆ ಪದೇ ಪದೇ ಎಲ್ಲರೂ ನನ್ನ ಫೂಲ್ ಮಾಡೋಕ್ಕೆ ನೋಡ್ತಿದ್ದೀರಲ್ವಾ? ನನ್ನ ನಂಬಿಕೆ ಜೊತೆ ಆಟ ಆಡ್ತಿದ್ದೀರಾ ಅಲ್ವಾ? ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಕಟ್ಟಾಕ್ತಿದ್ದೀರಾ ಅಲ್ವಾ? ನಾನೇ ದಡ್ಡ, ಇದಾವುದೇ ಅರಿಯದೆ ನಿಮಗೆಲ್ಲ ಸಮಾನ ಪ್ರೀತಿ ಕೊಡೋಕೆ ನೋಡ್ತಿದ್ದೀನಿ. ದೀಕ್ಷಾ ನೋಡಿದರೆ ನನ್ನಿಂದ ಪ್ರೀತಿ ವಿಷಯ ಮುಚ್ಚಿಟ್ಲು. ನೀನು ಮಾವನ ಹೆಸರಲ್ಲಿ ನಿನ್ನೆ ತನ್ನ ಕರೆಸ್ಕೊಂಡೆ. ಆದರೆ ನನ್ನೆದುರು ಮಾತ್ರ ಏನೂ ಅರಿಯದೊಳ ಹಾಗೆ ಇರ್ತೀಯ ಅಲ್ವಾ? ನಿನ್ನ ಅಮಾಯಕಿ ಅಂದ್ಕೊಂಡಿದ್ದೆ, ಅಲ್ಲ ನೀನು ಕಿರಾತಕಿ. ನಿಂಗೂ ಪರಿಗೂ ವ್ಯತ್ಯಾಸನೇ ಇಲ್ಲ. ಅವಳು ಅಷ್ಟೇ ಪ್ರೀತಿ ಕೊಟ್ಟು ನಂಬಿಕೆ ಮೇಲೆ ಹೊಡೆದು ಬಿಟ್ಲು. ನೀನು ಪ್ರೀತಿ ಕೊಟ್ಟು ನಂಬಿಕೆ ಮುರಿದೆ. ಬೇಕಾಗಿಲ್ಲ ನಂಗಾರು ಎಂದು ಕೋಣೆ ಒಳಗೆ ನಡೆದ. ಅವನ ಮಾತುಗಳೇ ಅವನೆಷ್ಟು ನೊಂದಿದ್ದಾನೆ ಎಂದು ತೋರಿತ್ತು. ಅವನ ಮಾತುಗಳು ಕೇಳಿ ತೀರಾ ನೊಂದಳು ಮೈಥಿಲಿ. ಅವನಿಂದ ವಿಷಯ ಮುಚ್ಚಿಡುವ ಉದ್ದೇಶ ಇರಲಿಲ್ಲ. ಆದರೆ ಅಪ್ಪನ ಆಪರೇಷನ್ ಚಿಂತೆಯಲ್ಲಿ ಮರೆತಿದ್ದಳಷ್ಟೇ. ರೀ ವಸಿಷ್ಠ ಪ್ಲೀಸ್ ಕೇಳಿ ಇಲ್ಲಿ, ನಾನು ಬೇಕು ಅಂತ ಮಾಡಿಲ್ಲ ರೀ ಎಂದು ಅಳುತ್ತಾ ಅವನಿಂದೆ ಬಂದಳು. ನಿನ್ನ ಕಣ್ಣೀರು ನೋಡಿ ಮತ್ತೆ ಕರಗಲ್ಲ ನಾನು. ನಿನಗಾಗಿ ಅಷ್ಟೆಲ್ಲ ಬಾಗಿದ್ರೆ ನೀನು ನನ್ನ ಮೇಲೆ ಸವಾರಿ ಮಾಡೋಕೆ ನೋಡ್ತೀಯಾ ಎಂದು ವೇಗವಾಗಿ ನುಡಿದು ಕಾರ್ ಕೀ ತೆಗೆದುಕೊಂಡು ನಡೆದು ಬಿಟ್ಟ. ವಸಿಷ್ಠ, ನಿಮ್ಮಿಂದ ವಿಷಯ ಮುಚ್ಚಿಡೋ ಉದ್ದೇಶ ಇರಲಿಲ್ಲ, ಅದು ಅದು ಎಂದು ಅವನ ಹಿಂದೆ ಬಂದು ಅವನ ಕೈ ಮೇಲೆ ಕೈ ಇಟ್ಟಳು. ತಕ್ಷಣ ಕೈ ಕೊಸರಿಕೊಂಡವ ಇವಾಗ ಕೈ ಬಿಟ್ಟರೆ ಸರಿ, ಇಲ್ಲ ಡ್ರಿಂಕ್ಸ್ ಮಾಡೋಕೆ ಹೋಗ್ತೀನಿ ಎಂದಾಗ ಬೇರೆ ದಾರಿ ಕಾಣದೆ ಅವನಿಂದ ದೂರ ಸರಿದು ನಿಂತಳು. ನಿಂಗೂ ನಾನೊಂದು ಆಪ್ಷನ್ ಅಲ್ವಾ ಹೆಂಡ್ತಿ? ಮಾವನಿಗಾಗಿ ನನ್ನ ಉಪಯೋಗ ಮಾಡಿಕೊಂಡೆ, ನಾನು ಯಾರಿಗೂ ಬೇಡ ಅಲ್ವಾ ಎಂದವ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನುಡಿದು ಮತ್ತಲ್ಲಿ ಇಲ್ಲದೆ ಕಾರ್ ತೆಗೆದುಕೊಂಡು ಎತ್ತಲೋ ನಡೆದ. ನಿಂತಲ್ಲೇ ಕುಸಿದು ಬಿಟ್ಟಳು. ತಾನು ಮುಚ್ಚಿಟ್ಟ ಒಂದು ವಿಚಾರ ಇಷ್ಟೊಂದು ಜಗಳ ತರುವುದೆಂದು ಬಗೆದಿರಲಿಲ್ಲ ಅವಳು. ಅವನಿಗಾಗಿ ಅಳುತ್ತಲೇ ಕಾಯುತ್ತಿದ್ದಳು. ಮಧ್ಯರಾತ್ರಿ ಎರಡರ ವೇಳೆಗೆ ಬಂದಿದ್ದ. ಆಗಷ್ಟೇ ನಿದ್ದೆ ಹೋಗಿದ್ದವಳು ಎಚ್ಚರ ಆಗಿ ಅವನು ಬಂದಿದ್ದು ನೋಡಿ ವಸಿಷ್ಠ ನಾನ್ ಎನ್ನುವಾಗ ಕೈ ಅಡ್ಡ ಹಿಡಿದು ಕುಡಿದು ಬಂದಿದ್ದೀನಿ, ಮಾತು ಬೇಡ ಎಂದು ಮಂಚದ ಮೇಲೆ ಅಡ್ಡಾದ. ಅವಳು ಅವನ ಪಕ್ಕ ಉರುಳಿದಳು. ಆದರೆ ನಿದ್ದೆ ಇಬ್ಬರಿಗೂ ಇಲ್ಲ. ಅವಳು ಮೆಲ್ಲಗೆ ಬಿಕ್ಕಳಿಸುತ್ತಿದ್ದರೆ ಅವ ಕೋಪದಲ್ಲಿ ಬುಸುಗುಡುತ್ತಿದ್ದ. ಅವಳು ಅವನಿಗೆ ಅರ್ಥ ಮಾಡಿಸಲು ಹವಣಿಸುತ್ತಿದ್ದರೆ ಅವ ಎಲ್ಲರೂ ಒಂದೇ ಎಂಬ ನಿರ್ಧಾರಕ್ಕೆ ಬಂದಿದ್ದ. ಆ ರಾತ್ರಿ ವಿರಸದಲ್ಲೇ ಕಳೆಯಿತು. ಮಾರನೇ ದಿನ ಅವನಿಗೆ ಎಚ್ಚರವಾದಾಗ ಹನ್ನೊಂದು ಗಂಟೆ. ಕುಡಿದು ಬಂದಿದ್ದರಿಂದ ತಲೆ ಭಾರ ಆಗಿತ್ತು. ಎಚ್ಚರವೂ ಆಗಿರಲಿಲ್ಲ. ಮಡದಿಯ ಮೇಲಿನ ಕೋಪದ ಅರಿವಾದರೂ ಒಮ್ಮೆ ರೂಮ್ ಪೂರ್ತಿ ಕಣ್ಣಾಡಿಸಿದ. ಎಲ್ಲೂ ಅವಳ ಸುಳಿವಿಲ್ಲ. ತಲೆನೋವಿಗೆ ಕಾಫಿಯ ಕೇಳಬೇಕೆಂದುಕೊಂಡ. ಆದರೆ ಮರುಕ್ಷಣವೇ ತಲೆಗೊಡವಿ ರೇಖಾ, ರೇಖಾ, ಒಂದು ಲೋಟ ಸ್ಟ್ರಾಂಗ್ ಟೀ ಎಂದು ಕೂಗಿದ.
ಅವನು ಕೂಗಿದ ಕೂಗಿಗೆ ಓಡಿ ಬಂದು ಟೀ ಕೊಟ್ಟರು ರೇಖಾ. ಅನುಮಾನ ಬಂದಿತವನಿಗೆ, ಮಡದಿ ತನ್ನ ಕೋಪ ತಣಿಸಲು ಬರಬೇಕಿತ್ತಲ್ಲ ಎಂದು. ಆದರೂ ಟೀ ಕುಡಿದ ತಕ್ಷಣ ಮಡದಿ ಮಾಡಿಲ್ಲ ಎಂಬುದು ತಿಳಿಯಿತು. I am sorry ರೀ, ನಾನು ಬೇಕಂತ ಮಾಡಿಲ್ಲ. ನಿಮಗೆ ನೈಟ್ ಹೇಳೋಣ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಏನೇನೋ ಆಯಿತು. ನನ್ನ ಜೀವನದಲ್ಲಿ ನೀವು ಆಯ್ಕೆ ಅಲ್ಲ ವಸಿಷ್ಠ, ನೀನೇ ನನ್ನ ಜೀವನ. ನನಗೆ ಅಪ್ಪ ಎಷ್ಟು ಮುಖ್ಯನೋ ನೀವು ಅಷ್ಟೇ ಮುಖ್ಯ. ಅಲ್ಲ, ಅವರಿಗಂತೂ ಒಂದು ಪಟ್ಟು ಜಾಸ್ತಿನೇ ಮುಖ್ಯ. ನನ್ನಿಂದ ತಪ್ಪಾಗಿದೆ, ಕ್ಷಮಿಸಿ. ಇನ್ಯಾವತ್ತೂ ಯಾವ ವಿಷಯನೂ ನಿಮ್ಮಿಂದ ಮುಚ್ಚಿಡಲ್ಲ. ನನ್ನ ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ ವಸಿಷ್ಠ, ನೀವು ಅಂದರೆ ನನಗೆ ಪ್ರೀತಿ, ನಂಬಿಕೆ, ಭರವಸೆ, ಧೈರ್ಯ, ಅಪ್ಪನ ಪ್ರತಿರೂಪ ನೀವು ಎಂದು ಬರೆದು ಅವನ ಬಟ್ಟೆಯ ಮೇಲೆ ಇಟ್ಟಿದ್ದಳು. ಓದಿ ಅದನ್ನು ಸರಿಸಿಟ್ಟವನ ಕೋಪ ತೊಂಬತ್ತರಷ್ಟು ಇಳಿದು ಹೋಗಿತ್ತು. ಆದರೂ ಗತ್ತು ಬಿಡದೆ ಸ್ನಾನ ಮಾಡಿ ತಯಾರಾದವ ಕೆಳಗೆ ಬಂದ. ಎಲ್ಲರೂ ತಿಂಡಿ ಮುಗಿಸಿ ಹಾಲ್ನಲ್ಲಿ ಕುಳಿತಿದ್ದರು. ಅವನ ಮಡದಿ ಇಲ್ಲ. ವಸಿಷ್ಠ, ಪೂರಿ ಹಾಕ್ಲಾ ಕೇಸರಿ ಬಾತ್ ಎಂದರು ಗಂಗಮ್ಮ. ಅನುಮಾನ ಬಲವಾಯಿತವನಿಗೆ. ತನ್ನ ಮಡದಿ ಇಲ್ಲವಲ್ಲ ಎಂದು ಅನುಮಾನ ಬಂದರೂ ಕೇಸರಿ ಬಾತ್ ಎಂದ. ಅದರ ಸ್ವಾದ ನೋಡಿ ಅವಳೇ ಮಾಡಿದ್ದು ಎಂದು ಅರಿತ. ಒಮ್ಮೆ ಹಾಲ್, ಅಡುಗೆ ಮನೆ ಹೀಗೆ ಕಣ್ಣು ಹೋದಂತೆಲ್ಲ ಮಡದಿಗಾಗಿ ಕಣ್ಣಾಡಿಸಿದ. ಆದರೆ ಅವಳಿಲ್ಲ. ಆದರೂ ಅಹಂ ಕೇಳಲು ಬಿಡಲಿಲ್ಲ. ತಿಂಡಿ ತಿಂದವ ಇನ್ನೇನು ಕಾರೇರಬೇಕು. ನನ್ನಿಂದ ತಪ್ಪಾಯಿತು ವಸಿಷ್ಠ, ಆದರೆ ಮೈಥಿಲಿಯ ದೂರ ಇಡಬೇಡಿ. ನೀವು ಜೋರಾಗಿ ಬೈದಿದ್ದು ನಮಗೂ ಕೇಳಿಸ್ತು. ಬೆಳಗ್ಗೆಯಿಂದ ಬೇಜಾರಲ್ಲೇ ಇದ್ದಾಳೆ, ತಿಂಡಿ ತಿನ್ನದೆ ಹೋದ್ಲು. ಪ್ಲೀಸ್ ಅವಳ ಮೇಲೆ ಜಾಸ್ತಿ ಕೋಪ ಮಾಡ್ಕೋಬೇಡಿ ಎಂದ ಆಯುಷ್ ಸುತ್ತಿ ಬಳಸಿ ಅವಳು ಮನೆಯಲ್ಲಿಲ್ಲ ಎಂದ. ವಾಟ್, ನಾನ್ಯಾಕೆ ನಿನ್ನ ಮಾತು ಕೇಳಬೇಕು ಎಂದವ ಅಲ್ಲಿಂದ ನಡೆದರೆ ಎಲ್ಲಿಗೆ ಹೋದಳು ಎಂಬುದೇ ಚಿಂತೆ. ಮಾವನ ನೋಡಲು ಬಂದ. ಅಳಿಯಂದ್ರೆ ನೀವು ಬರಲ್ಲ, ಲೇಟ್ ಆಗುತ್ತೆ ಅಂದ್ಲು ಮೈಥಿಲಿ ಎಂದಳು ಅಳಿಯನ ನೋಡಿ. ಅವರ ಮಧ್ಯೆ ಇರುವ ಅಂತರ ತಿಳಿಯಬಾರದೆಂದು ಅವಳ ಬಳಿ ಹಾಗೆ ಹೇಳಿದೆ, ಬಟ್ ಮನಸ್ಸು ತಡಿಲಿಲ್ಲ ಎಂದು ಅವರ ಮಾತನಾಡಿಸಿದ. ಮಡದಿಯ ಬಗ್ಗೆ ಸುಳಿವು ಸಿಗಬಹುದೆಂದು. ನನ್ನ ಮಕ್ಕಳಿಗೆ ನನ್ನದೇ ಚಿಂತೆ ನೋಡಿ, ಆವಾಗಲೇ ಬಂದು ತಿಂಡಿ ಕೊಟ್ಟು ದೇವಸ್ಥಾನಕ್ಕೆ ಹೋದ್ಲು, ಅದೇನೋ ಹರಕೆ ಅಂತೆ ಎಂದು ನಕ್ಕಾಗ ವಿಪರೀತ ಕೋಪ ಏರಿತವನಿಗೆ. ನಿನ್ನೆಯಿಂದ ನೀರು ಕುಡಿಯದೆ ಉಪವಾಸ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗಿದ್ದಾಳೆಂದು. ಹಾ ಮಾವ ಹೇಳಿದ್ಲು, ಯಾವುದೋ ಹೆಸರು ಹೇಳಿದ್ಲು, ಮರೆತೆ ಎಂದು ನಟಿಸಿದ. ಶಿವನ ದೇವಸ್ಥಾನ ಕಣಪ್ಪ, ಏರಿಯಾ ಕೊನೆಗೆ ಇದೆಯಲ್ಲ ಅದು ಎಂದಾಗ ಬಲವಂತದಿ ನಕ್ಕು ಅಲ್ಲಿಂದ ಹೊರಟ. ಇಲ್ಲ, ನಾನು ಅವಳನ್ನು ಹುಡುಕಿ ಹೋಗಲ್ಲ, ಕೊಬ್ಬು ಅವಳಿಗೆ, ಇರಲಿ ಅಲ್ಲೇ, ನನಗೆ ಮುಖ ತೋರಿಸದೆ ಹೋಗಿದ್ದಾಳಲ್ಲ, ನಾನು ಅವಳ ಹಿಂದೆ ಹೋಗಲ್ಲ ಎಂದು ಕಾರ್ ಮಾತ್ರ ದೇವಸ್ಥಾನದ ಹಾರಿ ಹಿಡಿದಿತ್ತು. ನಾನು ಹೋಗಲ್ಲ ತನಗೆ ತಾನೇ ಹೇಳಿಕೊಂಡ. ಆದರೆ ಅವನ ಮನ ಉಪವಾಸ ಇದ್ದಾಳೆ ನಿನ್ನ ಹೆಂಡತಿ, ಎಲ್ಲಾದರೂ ಬಿದ್ದರೆ ಎಂದು ಕೇಳಿದ್ದೆ ವೇಗವಾಗಿ ಬಂದ ಅವನ ಕಾರ್ ನಿಂತದ್ದು ದೇವಸ್ಥಾನದ ಎದುರು. ಒಮ್ಮೆಯೂ ಬಂದಿರಲಿಲ್ಲ ಇಲ್ಲಿಗೆ. ಇವಳಿಂದ ಇನ್ನೂ ಯಾವ ಯಾವ ಜಾಗ ಅಲಿಬೇಕೋ ಎಂದು ಬೈದುಕೊಂಡೆ ಮೆಟ್ಟಿಲತ್ತಿ ಬಂದವನ ಕಣ್ಣಿಗೆ ಕಂಡದ್ದು ಮಂಡಿಯಲ್ಲಿ ದೇವಸ್ಥಾನ ಪ್ರದಕ್ಷಿಣೆ ಹಾಕುತ್ತಿದ್ದ ಮಡದಿ. ಬೇಸಿಗೆಯ ಬಿಸಿಲು ತಲೆಯ ಸುಡುತ್ತಿದೆ. ಅವಳುಟ್ಟ ಒದ್ದೆ ಬಟ್ಟೆಯು ಒಣಗಿ ಆಗಿದೆ. ಜೊತೆಗೂ ಯಾರಿಲ್ಲ. ದೇಹದ ನಿಶಕ್ತಿ ಗಮನಿಸದೆ ಬರುತ್ತಿದ್ದವಳ ಮುಂದೆ ಕಾಲುಗಳೆರಡು ಕಂಡಾಗ ತಲೆ ಎತ್ತಿದಳು. ಶಿವನ ರೌದ್ರಾವತಾರ ತಾಳಿ ನಿಂತಿದ್ದ ಮನದೊಡೆಯನ ಕಂಡಾಗ ಭಯದಿ ಉಗುಳು ನುಂಗಿದಳು ಮೈಥಿಲಿ. ಹ್ಞೂ ಆಯ್ತಾ, ಕೇಳಿದ್ದು ಹೇಳಿದ್ದು ಬೇಡಿಕೊಂಡದ್ದು ತೀರಿಸಿದ್ದು ಎಂದವನ ಕೋಪದ ಆಳದ ಅರಿವಾಗಿತ್ತು ಅವಳಿಗೆ. ಆದರೂ ಅವಳೀಗ ಆ ಸುತ್ತನ್ನು ಪೂರ್ಣ ಮಾಡಲೇಬೇಕು. ಕೊನೆಯ ಸುತ್ತು ಮುಗಿಸದೇ ಇದ್ದರೆ ಎಂಬ ಭಯವಂತೂ ಇದೆ. ರೀ ಎಂದು ರಾಗ ಎಳೆದಳು. ತಕ್ಷಣ ಅವಳ ಕೈ ಹಿಡಿದು ಬಾ ಮನೆಗೆ ಹೋಗೋಣ, ಏನೂ ಮಾತಾಡೋಕೆ ನನಗಿಷ್ಟ ಇಲ್ಲ ಎಂದು ಅವಳಲ್ಲಿಂದ ಕರೆದುಕೊಂಡು ಹೋಗಲು ನೋಡಿದ.
ವಸಿಷ್ಠ ಪ್ಲೀಸ್ ಒಂದೈದು ನಿಮಿಷ ಎಂದು ಅವನಲ್ಲಿ ವಿನಂತಿಸಿಕೊಂಡು ಮತ್ತೆ ಒಂದು ಹೆಜ್ಜೆ ಮುಂದೆ ಇಟ್ಟಳು. ಏಯ್, ನಿಂಗೆ ತಲೆ ಕೆಟ್ಟಿಲ್ಲ ತಾನೆ, ಬಾ ಎಂದು ಮತ್ತೆ ಅವಳ ಕೈ ಹಿಡಿದ. ಹೇಳೋದು ಅರ್ಥ ಮಾಡ್ಕೊಳ್ಳಿ ವಸಿಷ್ಠ, ಇಷ್ಟೊತ್ತು ಪೂಜೆ ಮಾಡಿದ್ದು ವ್ಯರ್ಥ ಆಗುತ್ತೆ ನಾನಿಲ್ಲೇ ಸ್ಟಾಪ್ ಮಾಡಿದ್ರೆ ಎಂದು ದೀನವಾಗಿ ಅವಳ ಕೈ ಬಿಟ್ಟವ ಕೈ ಕಟ್ಟಿ ನಿಂತ ಅವಳನ್ನೇ ದಿಟ್ಟಿಸುತ್ತಾ. ಅವನ ಕೋಪದ ಬಗ್ಗೆ ಅರಿವಿತ್ತು ಅವಳಿಗೆ. ಆದರೂ ಈಗ ಹರಕೆಯೇ ಮುಖ್ಯ. ಮೆಲ್ಲಗೆ ಒಂದೊಂದೇ ಹೆಜ್ಜೆ ಮುಂದೆ ಇಡುತ್ತಾ ದೇವಸ್ಥಾನದ ಮುಂಭಾಗ ತಲುಪಿದಳು. ಹತ್ತು ಹೆಜ್ಜೆ ಅಂತರ ಇತ್ತಷ್ಟೆ. ಕಷ್ಟದಿ ಎದ್ದು ನಿಂತವಳು ವಸಿಷ್ಠನ ನೋಡಿ, ರೀ ಒಳಗೆ ಹೋಗಿ ಆಶೀರ್ವಾದ ತೆಗೆದುಕೊಂಡು ಬರೋಣ ಬನ್ನಿ, ಆಗೋಯ್ತು ಎಂದು ಅವನ ಕರೆದಳು. ಅವನಿಗಂತೂ ಕೋಪ ನೆತ್ತಿಗೇರಿತ್ತು. ಅವನ ಪ್ರಕಾರ ಅವಳದು ಹುಚ್ಚಾಟ. ವಸಿಷ್ಠ ಪ್ಲೀಸ್ ಎಂದಳು ಕಣ್ಣು ಸಂಕುಚಿಸಿ. ಹತ್ತು ನಿಮಿಷ ಟೈಮ್ ಕೊಡ್ತೀನಿ, ಬಂದರೆ ಜೊತೆಗೆ ಕರೆದುಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲೇ ಕಲ್ಯಾಣಿಯಲ್ಲಿ ಬಿಸಾಕಿ ಹೋಗ್ತೀನಿ ಎಂದು ಕಂದಿನ ಕಂಚಿನ ಕಂಠದಿ. ಅಲ್ಲಿ ಇದ್ದ ಒಂದೆರಡು ಮಹಿಳೆಯರು ಅವನನ್ನೇ ದಿಟ್ಟಿಸಿದರು. ಅವನಿಗಂತೂ ಮುಜುಗರ ಆಗಲ್ಲ. ಅವಳು ಸುಮ್ಮನೆ ಒಳ ಹೋಗಿ ದೇವರ ಬೇಡಿಕೊಂಡು ಪ್ರಸಾದ ತೆಗೆದುಕೊಂಡು ಬಂದಳು. ಬನ್ನಿ ಹೋಗೋಣ ಎಂದಳು ಅವನ ಹಣೆಗೆ ಕುಂಕುಮ ಹಚ್ಚಿ. ಅವಳನ್ನೇ ಕೋಪದಿ ನೋಡಿ ಒರೆಸಲು ಕೈ ತೆಗೆದುಕೊಂಡು ಹೋದ. ತಕ್ಷಣ ಕೈ ಹಿಡಿದವಳು ಬೇಡ ಎಂದು ಅವನ ಬಾಯಿಗೆ ಪ್ರಸಾದ ಹಾಕಿದಳು. ಕೋಪ ಬಂದರೂ ತಡೆದು ಬಡಬಡನೆ ಮೆಟ್ಟಿಲಿಳಿಯತೊಡಗಿದ. ಆದರೆ ಪಾಪ ಅವಳಿಂದ ಆಗದು. ಮೆಲ್ಲಗೆ ಇಳಿಯುವಾಗ ಅವನಾಗಲೇ ಅರ್ಧದಷ್ಟು ಮೆಟ್ಟಿಲು ಇಳಿಯುತ್ತಿದ್ದ. ತನ್ನ ಹಿಂದೆ ಬರುವವಳು ಕಾಣದೆ ಹೋದಾಗ ಹಿಂತಿರುಗಿ ನೋಡಿದ. ಕಂಡಳು ಅವಳ ಮಡದಿ ಇನ್ನೂ ಎರಡೇ ಮೆಟ್ಟಿಲು ಇಳಿದಿದ್ದಳು. ಕೋಪದಿ ಮತ್ತೆ ಮರಳಿದವ ಅವಳನ್ನು ಅಡಿಯಿಂದ ಮುಡಿಯುವರೆಗೂ ದಿಟ್ಟಿಸಿದ. ಅವಳ ಮಂಡಿಯ ಮೇಲೆ ಸೀರೆಯ ಮೇಲೆ ರಕ್ತದ ಕಲೆಗಳು ಕಂಡಾಗ ಕೋಪ ನಿಗ್ರಹ ಮಾಡಿಕೊಂಡು ಅವಳನ್ನು ತೋಳಲ್ಲಿ ಹೊತ್ತ. ನಿಂಗೆ ಹೇಳೋರು ಕೇಳೋರು ಇಲ್ಲ ಅನ್ಕೊಂಡ, ನಾನು ಮಾತಾಡ್ಸಿಲ್ಲ ಅಂತ ಹೇಳ್ದೆ ಕೇಳದೆ ಓಡಿ ಬಂದ್ಯಾ ಎಂದು ಅವಳ ಹೊತ್ತು ನಡೆಯುತ್ತಲೇ. ಅವನ ಕೋಪ ನೋಡಿ ಮೌನವಾಗಿದ್ದಳು. ನಿನ್ನ ಜೊತೆಗೆ ಮಾತಾಡ್ತಿರೋದು ಯಾಕೆ ಕಿವಿ ಕೂಡ ಡಮಾರ ಎಂದು ಗದರಿದ. ಅದು ಸಾರಿ ರೀ ಎಂದಳು ಮುದ್ದಾಗಿ. ಮಾತಾಡಬೇಡ ನೀನು, ನನಗೆ ನಿನ್ನ ಸಾರಿ ಕೇಳಿ ಕಿವಿ ತೂತಾಗಿದೆ ಎಂದು ಮತ್ತೆ ಗದರಿದ. ನಿನಗೆ ನಿನ್ನ ಅತ್ತೆ ವಸು ಯಾರಾದರೂ ಕರೆದುಕೊಂಡು ಬರಬೇಕು ಅಂತ ಅನ್ನಿಸ್ಲಿಲ್ವಾ ಎಂದು ಕೇಳಿದ ಅವಳು ಬಾಯಿ ತೆರೆಯುವ ಮುನ್ನವೇ. ನಿಂಗ್ಯಾಕೆ ಅನ್ನಿಸ್ಬೇಕು ಎಂದು ಮತ್ತೆ ಗದರಿದ. ಅವನ ಕೋಪ ನೋಡಿ ಬೇಸತ್ತು ಅಮ್ಮ ಎಂದು ಕಾಲಿಡಿದಳು. ತಕ್ಷಣ ನಡೆ ನಿಲ್ಲಿಸಿ, ತುಂಬ ಉರಿತಾ ಇದೆಯೇನೆ, ಇರು ಬೇಗ ಹಾಸ್ಪಿಟಲ್ಗೆ ಹೋಗೋಣ ಎಂದವನ ಧ್ವನಿ ಇದ್ದಕ್ಕಿದ್ದಂತೆ ಮೆತ್ತಗಾಯಿತು. ಇಲ್ಲ ಪರವಾಗಿಲ್ಲ ಎಂದು ಸಮಾಧಾನದಿ ನುಡಿದಳು. ಅವನ ಆತಂಕ ಕಂಡು. ಏನು ಪರವಾಗಿಲ್ಲ, ಬಾ ಆ ನಿನ್ನ ಡಾಕ್ಟರ್ ಅಣ್ಣನ ಹತ್ತಿರ ಹೇಳಿ ಹತ್ತು ಇಂಜೆಕ್ಷನ್ ಕೊಡಿಸ್ತೀನಿ ಎಂದು ಮತ್ತೆ ಕೋಪ ಹೊತ್ತು. ಅಬ್ಬಾ ಹತ್ತು, ಅದರಲ್ಲಿ ಮೂರು ನಿಮಗೆ ಎಂದು ಮೋತಿ ತಿರುವಿದಳು. ಹೌದೌದು, ನಾನಲ್ವಾ ದೇವರ ಸುತ್ತ ಮಂಡಿಯಲ್ಲಿ ತಿರುಗಿದ್ದು, ಅದಕ್ಕೆ ನನಗೆ ಇಂಜೆಕ್ಷನ್ ಕೊಡಬೇಕು ಅಲ್ವಾ ಎಂದು ಕಣ್ಣು ಕೆಂಪಗೆ ಮಾಡಿಕೊಂಡು ನುಡಿದವ ಅವಳತ್ತ ತಿರುಗಿದ. ಅವಳ ಕೈ ಬಳಿ ತರಚಿದ ಗಾಯ ಕಂಡಿತು. ಇದೇನು ಹೆಂಡ್ತಿ ಇಲ್ಲಿ ಗಾಯ ಆಗಿದೆ ಎಂದು ಗಾಬರಿ ತೋರಲು, ಅದು ಅದು ಹೀಗೆ ಆಗಿದೆ ಎಂದು ತಡವರಿಸಿದಳು. ಅನುಮಾನ ಬಲವಾಗಿತ್ತವನಿಗೆ. ಹೌದಾ ಎಂದು ಅನುಮಾನದಿಂದಲೇ ಅವಳ ದೇಹದ ಮೇಲೆ ಕಣ್ಣಾಡಿಸಿದ. ಆಗ ಕಂಡಿತವನಿಗೆ ಆ ಗಾಯ. ಸೊಂಟದ ಭಾಗದಲ್ಲಿ ತುಸು ದೊಡ್ಡದಾದ ಗಾಯ. ಅಲ್ಲಿಯವರೆಗೂ ಸೆರಗು ಮುಚ್ಚಿಕೊಂಡಿದ್ದಳು. ಈಗ ಸೀಟ್ ಬೆಲ್ಟ್ ಹಾಕುವಾಗ ಸರಿದು ಅವನ ಕಣ್ಣಿಗೆ ಕಾಣಿಸಿತ್ತು. ಹೆಂಡ್ತಿ, ನನ್ನ ಮೇಲೆ ನಂಬಿಕೆ, ಪ್ರೀತಿ, ಗೌರವ ಅನ್ನೋದಿದ್ರೆ ಈ ಗಾಯಗಳು ಹೇಗಾಯಿತು ಹೇಳು ಎಂದ ಗಂಭೀರವಾಗಿ. ಅದು ಅದು ಎಂದು ತಡವರಿಸಲು, ಈಗ ಹೇಳ್ತೀಯಾ ದೇವಸ್ಥಾನದ ಅರ್ಚಕರ ಬಳಿ ಹೋಗ್ಲಾ ಎಂದು ಡೋರ್ ತೆಗೆಯಲು ಹೋದಾಗ ಅವನ ಕೈ ಹಿಡಿದು, ಉರುಳು ಸೇವೆ ಮಾಡುವಾಗ ತೆಂಗಿನಕಾಯಿ ಚಿಪ್ಪು ತಗಲಿತು ಅಷ್ಟೇ, ನೋವೇನಿಲ್ಲ. ನಾನೇ ನೋಡದೆ ಅದ್ರ ಮೇಲೆ ಉರುಳಿಬಿಟ್ಟೆ ಎಂದಳು ಮೆತ್ತಗೆ. ಈಗಂತೂ ಅವನ ಕೋಪ ಎಲ್ಲೆ ಮೀರಿ ಹೋಗಿತ್ತು. ನಿಂಗೆ ತಲೆ ತಲೆ ಅಂತಾರೆ ಅದಿದೆಯಾ? ಏನು ನಿನ್ನ ದೇವರು ಎದ್ದು ಬಂದು ಮಾವನ ಆಪರೇಷನ್ ಮಾಡಿದ್ನಾ? ನಂಬಿಕೆ ಇರಬೇಕು, ಈ ಥರ ಮೂಢನಂಬಿಕೆ ಅಲ್ವಾ? ಒಬ್ಬಳೇ ಬಂದು ಇಷ್ಟೊತ್ತು ಮಾಡಿದೀಯಲ್ವಾ, ನಿನಗೇನಾದರೂ ಆಗಿದ್ರೆ ಆ ನಿನ್ನ ದೇವರು ಬರ್ತಿದ್ನ ನಿನ್ನ ಉಳಿಸೋಕೆ? ನಾನು ಎಷ್ಟು ಹೇಳಿದ್ರು ವೇಸ್ಟ್ ನಿಂಗೆ. ಆಯುಷ್ ನಿನ್ನ ಪಾಲಿಗೆ ದೇವರು ಈಗ. ಅವನೂ ಇರದೆ ಹೋಗಿದ್ರೆ ಆ ದೇವರೇ ಬಂದು ಆಪರೇಷನ್ ಮಾಡ್ತಿದ್ನಾ? What nonsense Maithili ನಿಂದು. ನನಗೆ ಬರ್ತಿರೋ ಕೋಪಕ್ಕೆ ನಿನ್ನ ಮುಖದ ಮೇಲೆ ನಾಲ್ಕು ಬಾರಿಸ್ಬೇಕು ಅಂತ ಅನಿಸ್ತಿದೆ ಎಂದು ಕೈ ಎತ್ತಿದವ ತನ್ನ ಕೈ ಹಿಂತೆಗೆದುಕೊಂಡು ಸ್ಟೇರಿಂಗ್ಗೆ ಗುದ್ದಿದ. ವಸಿಷ್ಠ ಎಂದು ಅವನ ಕೈ ಹಿಡಿದುಕೊಂಡಳು. ಬಿಡು, ಮಾತಾಡಬೇಡ ಎಂದು ಕೀ ತಿರುಗಿಸಿ ಕಾರು ಓಡಿಸತೊಡಗಿದ. ದಾರಿ ಮಧ್ಯೆ ಇಬ್ಬರಲ್ಲೂ ಮಾತಿಲ್ಲ. ಅವನ ಕೋಪದ ಅಂದಾಜಿದೆ ಅವಳಿಗೆ. ಆದರೆ ಅವನನ್ನು ಸಮಾಧಾನ ಮಾಡುವ ಪರಿ ನಿಜವಾಗಿಯೂ ಹೊಳೆಯುತ್ತಿಲ್ಲ ಅವಳಿಗೆ. ಅವನ ಕಾರ್ ನಿಂತದ್ದು ಅವಳಪ್ಪ ಇದ್ದ ಹಾಸ್ಪಿಟಲ್ ಎದುರು. ರೀ, ಅಪ್ಪನ ಬಳಿ ಕರೆದುಕೊಂಡು ಹೋಗಬೇಡಿ, ನನ್ನ ಹೀಗೆ ನೋಡಿದರೆ ನೊಂದ್ಕೋತಾರೆ ಎಂದಳು ಗಾಬರಿಯಿಂದ. ಅಪ್ಪನ ಬಗ್ಗೆ ಅಷ್ಟೇನಾ ಚಿಂತೆ? ನಿಂಗೆ ನೋವಾದರೆ ನನಗೂ ನೋವಾಗುತ್ತೆ ಅಂತ ಅರಿವಿರಲಿಲ್ವ ನಿನಗೆ ಎಂದು ಅವಳ ನೋಡಲು ತಲೆ ತಗ್ಗಿಸಿದಳು. ಇಷ್ಟೇ ಎಂದು ಕಾರಿಳಿದವ ಅವಳನ್ನು ಎತ್ತಿಕೊಂಡು ನಡೆದ. ಮೈಥಿಲಿ ವಸಿಷ್ಠನ ತೋಳಲ್ಲಿ ನೋಡಿ ಓಡಿ ಬಂದ ಆಯುಷ್ ಗಾಬರಿಯಿಂದ, ಆಯುಷ್, ಇವಳು ಅದೇನೋ ಮಾಡ್ಕೊಂಡು ಬಂದಿದ್ದಾಳೆ, ಒಂಚೂರು ಫಸ್ಟ್ ಏಡ್ ಮಾಡಿ ಆ್ಯಂಟಿಸೆಪ್ಟಿಕ್ ಇಂಜೆಕ್ಷನ್ ಕೊಟ್ಟು ಬಿಡು ಎಂದಾಗ ಕಣ್ಣು ಸಂಕುಚಿಸಿ, ಬೇಡ ರೀ, ಇಂಜೆಕ್ಷನ್ ನೋವಾಗುತ್ತೆ ಎಂದಳು. ಯಾಕೆ, ಆ ಚಿಪ್ಪು ಚುಚ್ಚುವಾಗ ಚಾಕ್ಲೇಟ್ ತಿಂದ ಹಾಗಿತ್ತಾ ಎಂದ ಒರಟಾಗಿ. ಬಾಯಿ ಮುಚ್ಚಿ ಕುಳಿತಳು. ನಗುತ್ತಾ ಅವಳತ್ತ ಬಂದ ಆಯುಷ್ ಅವಳ ಮಂಡಿಯ ಮೇಲಾಗಿದ್ದ ಗಾಯ ನೋಡಿ, ಏನು ಮೈಥಿಲಿ ಇದು, ಇಷ್ಟೊಂದು ಗಾಯ, ಏನು ಮಾಡಿಕೊಂಡೆ ಎಂದ ಗಾಬರಿಯಿಂದ. ಆ ಊರು ಉದ್ಧಾರ ಮಾಡೋದು ಆಗಿಲ್ಲ ಅಂತ ದೇವರ ಉದ್ಧಾರ ಮಾಡೋಕೆ ಹೋಗಿದ್ಲು ಎಂದು ಅವನೇ ಉತ್ತರ ಕೊಟ್ಟ. ಈಗ ಏನೇ ಕೇಳಿದರೂ ಇವನೇ ಕೋಪಗೊಂಡು ಉತ್ತರ ಹೇಳುತ್ತಾನೆ ಎಂದುಕೊಂಡವ ಸುಮ್ಮನೆ ಬ್ಯಾಂಡೇಜ್ ಸುತ್ತಿ, ಮೈಥಿಲಿ ಎರಡು ದಿನ ನಡಿಬೇಡ, ಆಮೇಲೆ ಮಂಡಿಗೆ ಎಫೆಕ್ಟ್ ಆಗುತ್ತೆ ಎಂದು ಹೇಳುವಾಗ ಸೊಂಟಕ್ಕೂ ಚುಚ್ಚಿಕೊಂಡು ಬಂದಿದ್ದಾಳೆ ಎಂದು ತಾನೇ ತೋರಿದ ಗಾಯವ. ಈಗಂತೂ ಆಶ್ಚರ್ಯದಿಂದ ಆಯುಷ್ ಅವಳ ನೋಡಲು ನಡೆದುದೆಲ್ಲ ವಿವರಿಸಿದಳು. Maithili, don't you have common sense? ಈ ರೀತಿ ಮಾಡೋದಾದರೆ ನಾನು ನೆಕ್ಸ್ಟ್ ಆಪ್ರೇಷನ್ ಮಾಡೋದೇ ಇಲ್ಲ, ನೀನೇ ಆ ದೇವ್ರ ಕರೆದುಕೊಂಡು ಬಂದು ಮಾಡಿಸ್ಕೊ ಎಂದ ಆಯುಷ್. ಅಣ್ಣ, ನೀವು ಬೈತೀರಾ ಎಂದು ಕಣ್ಣು ತುಂಬಿಕೊಂಡಳು.
ಇಲ್ಲ, ಪೂಜೆ ಮಾಡ್ತಾ ನಿನ್ನ ಜೊತೆ ಉರುಳು ಸೇವೆ ಮಾಡ್ತಾನೆ. ಅತ್ರೆ ತೆಗೆದು ಇಲ್ಲೇ ಬಾರಿಸ್ತೀನಿ ಎಂದ ವಸಿಷ್ಠ. ಸುಮ್ಮನೆ ಕುಳಿತಳು. ವಸಿಷ್ಠ, ನಾನು ಎರಡು ಬ್ಯಾಂಡೇಜ್ ಮಾಡಿದ್ದೀನಿ, ಆ್ಯಂಟಿಸೆಪ್ಟಿಕ್ ಇಂಜೆಕ್ಷನ್ ಕೂಡ ಕೊಡ್ತೀನಿ. ಇದು ಚಿಪ್ಪು ಗಾಯ ಮಾಡಿದ್ದು, ಅದರಿಂದ ನೈಟ್ ನೋವಿಗೆ ಜ್ವರ ಬರಬಹುದು. ಈ ಟ್ಯಾಬ್ಲೆಟ್ ಇಟ್ಕೊಂಡಿರಿ. ಆಗಲೂ ಜ್ವರ ಕಡಿಮೆ ಆಗಲಿಲ್ಲ ಅಂದರೆ ನಾನೇ ಇರ್ತೀನಲ್ಲ ಎಂದವ ಮಾತನಾಡುತ್ತಲೇ ಅವಳಿಗೆ ಚುಚ್ಚಿದ. ಅಬ್ಬಾ ಅಣ್ಣ, ಕೋಪನ ಈ ರೀತಿ ತೀರಿಸಿಕೊಳ್ಳೋದಾ, ನೋವಾಯಿತು ಎಂದು ತಮಾಷೆ ಮಾಡಿದಳು. ಆದರೆ ಆ ಇಬ್ಬರೂ ನಗಲಿಲ್ಲ. ಬಾ ಮನೆಗೆ, ಅತ್ತೆ ಬಳಿ ಚಾಡಿ ಹೇಳ್ತೀನಿ ಎಂದಳು ಅವನಿಗೆ. ನಾನೀಗಲೇ ಮಾವನಿಗೆ ಚಾಡಿ ಹೇಳಲಾ ಎಂದ ವಸಿಷ್ಠ. ತಕ್ಷಣ ಪೆಚ್ಚು ಮುಖ ಹೊತ್ತಳು. Thank you ಎಂದವ ಗಂಟಿಕ್ಕಿದ ಮುಖದಿಂದಲೇ. ಅವಳ ಮತ್ತೆ ತೋಳಿಗೆ ತೆಗೆದುಕೊಂಡು ಹೊರಟ. ಇಬ್ಬರದೂ ಮತ್ತದೇ ಮೌನ. ಕಾರ್ ಒಂದಷ್ಟು ದೂರ ಬಂದಾಗ ವಸಿಷ್ಠನ ಗಮನ ಪಕ್ಕದ ಟೀ ಶಾಪ್ನಲ್ಲಿ ಟೀ ಕುಡಿಯುತ್ತಿದ್ದ ಒಬ್ಬನ ಮೇಲೆ ಬಿತ್ತು. ತಕ್ಷಣ ಏನೋ ಹೊಳೆದಂತೆ ತನ್ನ ಫೋನ್ ತೆಗೆದು ನೋಡಿದ. ಹೌದು, ಅವನೇ. ನಿನ್ನೆ ಸಂಜೆಯೇ ಯಶವಂತ್ ಕಳುಹಿಸಿದ್ದ ರೌಡಿಗಳಲ್ಲಿ ಒಬ್ಬ ಆತ. ತಕ್ಷಣ ಏನೊಂದು ಯೋಚಿಸದೆ ಕಾರ್ ನಿಲ್ಲಿಸಿದವ, ನಾನು ಬರುವವರೆಗೂ ಕಾರ್ ಬಿಟ್ಟು ಇಳಿಬೇಡ ಎಂದು ಕಾರಿಳಿದು ಓಡಿದ ಅವನೆಡೆ. ಆದರೆ ವಸಿಷ್ಠನ ನೋಡಿದ ಅವನು ಅಲ್ಲಿಂದ ಕಾಲ್ಕಿತ್ತಿದ್ದ. ಅವನು ಓಡಿದ್ದು ನೋಡಿದ ವಸಿಷ್ಠ ಕೂಡ ಅವನ ಹಿಂದೆ ಓಡಿದರೆ ಕಾರ್ನಲ್ಲಿ ಕೂತಿದ್ದ ಮೈಥಿಲಿ ಆತಂಕ ತಡೆಯಲಾರದೆ ಕಾರ್ ಇಳಿದಿದ್ದಳು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನೀವು ಜಾಸ್ತಿ ಕಮೆಂಟ್ ಹಾಕಿದರೆ ಮಾತ್ರ ನಾನು ಜಾಸ್ತಿ ಎಪಿಸೋಡ್ ಹಾಕೋದು. ಧನ್ಯವಾದಗಳು.